ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ಸಾರಿಗೆ ಸಂಸ್ಥೆಗಳಿಂದ K S R T C ಬಸ್ಸಿನಲ್ಲಿ ಇನ್ನು ಮುಂದೆ ಪ್ರಾಣಿಗಳು, ನರಿಗಳು, ಹಂದಿಗಳು ಅದನ್ನೆಲ್ಲ ಒಯ್ಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇದನ್ನೇ ತಿಳಿಸ್ಕೊಡ್ತಾ ಇರೋದು. ಯಾವುದು ಎಷ್ಟು ಬೆಲೆ ಅಂದ್ರೆ ಕೆ ಜಿ ಮೇಲೆ ಇರತ್ತಾ ಅಥವಾ ಎಷ್ಟು ಪ್ರಾಣಿಗಳು ಅಥವಾ ಈ ಒಂದು ಕಾಯಿಪಲ್ಯ ಏನು ವಿಶೇಷ ಆಗಿರುವಂಥ ಪದಾರ್ಥಗಳು ಇದಾವಲ್ಲ. ಅಂದ್ರೆ ನಿಮ್ಗೆ ಹೇಳ್ಬೇಕಂದ್ರೆ ಬಸ್ಸಿನಲ್ಲಿ ಪ್ರಾಣಿಗಳ ಜೊತೆ ಟೈಯರು, ಫ್ರಿಡ್ಜು, ವಾಷಿಂಗ್ ಮಿಷನ್ ಇದೆಲ್ಲ ಒಯ್ಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಬೆಲೆ, ಎಷ್ಟು ರೇಟು ಅದನ್ನು ತಿಳಿಸ್ಕೊಡ್ತೇನೆ. ಅದ ನಂತರ ಯಾವಾಗಿನಿಂದ ಸ್ಟಾರ್ಟ್ ಇದೆ ಪ್ರತಿಯೊಂದು ಮಾಹಿತಿ ಇರತ್ತೆ ಮತ್ತು ಯಾವುದಕ್ಕೆ ಎಷ್ಟು ದರ ಅದನ್ನೇ ತಿಳಿಸ್ಕೊಡ್ತೇನೆ. ವಿಡಿಯೋ ಕೊನೆತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆ ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಒಂದೊಂದೇ ತಿಳಿಸ್ಕೊಡ್ತೇನೆ ನೋಡಿ. ಇನ್ಮೇಲೆ ಸರ್ಕಾರಿ ಬಸ್ಸಿನಲ್ಲಿ ಪ್ರಾಣಿಗಳ ಜೊತೆ ಟೈಯರು, ಈಗ ಪ್ರಾಣಿಗಳು ಕೂಡ ತೆಗೆದುಕೊಂಡು ಹೋಗ್ಬೋದು ಸರ್ಕಾರಿ ಬಸ್ಸಿನಲ್ಲಿ. ಅಂದ್ರೆ ಈಗ ದೊಡ್ಡ ದೊಡ್ಡ ಒಯ್ಯೋದಕ್ಕಾಗಲ್ಲ, ಅಂದ್ರೆ ದೊಡ್ಡ ದೊಡ್ಡ ಅಂದ್ರೆ ಈಗ ಎತ್ತುಗಳಾಗ್ಬೋದು, ಅದರ ನಂತರ ಎಮ್ಮೆಗಳಾಗ್ಬೋದು. ಇದನ್ನ ಬಿಟ್ಟು ಸಣ್ಣ ಸಣ್ಣ ಪ್ರಾಣಿಗಳಿರ್ತಾವಲ್ಲ, ಆಡು, ಮೇಕೆ, ಈ ರೀತಿಯಾಗಿ ತಗೊಂಡು ಹೋಗೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಸರ್ಕಾರದಿಂದ. ಅದೇ ರೀತಿಯಾಗಿ ಟೈರ್ಗಳು ಅಂದ್ರೆ ಈಗ ಗಾಲಿಗೆ ಹಾಕುವಂಥ ಟೈರ್ಗಳಾಗ್ಬೋದು ಅಥವಾ ದೊಡ್ಡ ದೊಡ್ಡ ಟ್ರಕ್ಗಳಿಗೆ ಹಾಕುವಂಥ ಟೈರ್ ಆಗ್ಬೋದು, ಇದನ್ನೆಲ್ಲ ತೆಗೆದು ತೆಗೆದುಕೊಂಡು ಹೋಗೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ರೇಟ್ ಫಿಕ್ಸ್ ಇರತ್ತೆ. ಅಂದ್ರೆ ಈಗ ಸರ್ಕಾರಕ್ಕೆ ಇಲ್ಲಿಂದ ದುಡ್ಡು ಬರ್ತಾ ಇಲ್ಲಲ್ಲ, ಅದೇ ಒಂದು ಕಾರಣಕ್ಕೆ ಅವಕಾಶ ಕೊಟ್ಟು ಕೊಟ್ಟು ಇಲ್ಲಿಂದ ದುಡ್ಡು ದುಡ್ಡು ಅಂತೇಳಿ ಇಸ್ಕೋತಿದ್ದಾರೆ. ಅದೇ ರೀತಿಯಾಗಿ ನಾವು ವಾಷಿಂಗ್ ಮಿಷನ್ ಅದು ಕೂಡ ಅವಕಾಶ ಕೊಟ್ಟಿದ್ದಾರೆ. ಅದರ ನಂತರ ಫ್ರೀಜ್, ಫ್ರೀಜ್ ಅಂತ ಗೊತ್ತಲ್ಲ, ಅದು ಕೂಡ ಅವಕಾಶ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ರೇಟ್ ಫಿಕ್ಸ್ ಅನ್ನ ಮಾಡಿದ್ದಾರೆ, ಯಾವುದಕ್ಕೆ ಎಷ್ಟೆಷ್ಟು ಅಂತೇಳಿ. ಮತ್ತೆ ಏನೇನು ಒಯ್ಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಏನೇನು ತೆಗೆದುಕೊಂಡು ಹೋಗ್ಬೇಕಂತ ಒಂದೊಂದ ತಿಳಿಸ್ಕೊಡ್ತೀನಿ. Washing machine, fridge, truck tyre, ಅದ ನಂತರ ಅಲ್ಯೂಮಿನಿಯಂ ಪೈಪು, ಪಾತ್ರೆ, ಕಬ್ಬಿಣದ ಪೈಪು, ಬೆಕ್ಕು, ನಾಯಿ, ಮೊಲವನ್ನ ಸಾಗಿಸಬಹುದು. ಬೆಕ್ಕುಗಳು, ನಾಯಿಗಳು ಎಲ್ಲ ಸಾಗಿಸಬಹುದಾಗಿರತ್ತೆ. ಇದೊಂದು ನೆನಪಿಟ್ಟುಕೊಳ್ಳಿ. ಇನ್ನು ಅದಕ್ಕೆ ಸಂಬಂಧಪಟ್ಟಂತೆ ಎಷ್ಟೆಷ್ಟು ದರ ಹೇಗೆ ನೋಡಿ. ಎ ಸಿ ಮತ್ತು ನಾನ್ ಎ ಸಿ ಬಸ್ಸುಗಳಿಗೆ ಪ್ರತ್ಯೇಕ ದರವನ್ನು ನಿಗದಿ ಮಾಡಲಾಗಿದೆ. ಅಂದರೆ ಇದರಲ್ಲಿ ಕೂಡ ನಾನ್ ಎ ಸಿ, ಅದರ ನಂತರ ಎ ಸಿ ಇರುವಂಥ ಬಸ್ ಇದ್ದಾವೆ, ಲೆಕ್ಕ ಮಾಡಿ. ಅದರ ನಂತರ ಎ ಸಿ ಬಸ್ಸುಗಳಿಗೆ ಒಂದರಿಂದ ಐದು ಹಂತವರೆಗೆ ಐದರ ರೂಪಾಯಿ ಐದು ದರ ನಿಗದಿಯಾಗಿದ್ದರೆ ಎ ಸಿ ಬಸ್ಸುಗಳಿಗೆ ಹತ್ತು ರೂಪಾಯಿ ನಿಗದಿಯಾಗಿರತ್ತೆ. ಉದಾಹರಣೆಗೆ ಈಗ ಎ ಸಿ ಇಲ್ಲದ ಬಸ್ಸಿನಲ್ಲಿ ನಾಯಿಗಳನ್ನು ತೆಗೆದುಕೊಂಡು ಹೋದರೆ ಅಲ್ಲಿ ನೂರು ರೂಪಾಯಿ ಅಂತಂದ್ರೆ ತಿಳ್ಕೊಳ್ಳಿ, ಅದರಲ್ಲಿ ಅದಕ್ಕಿಂತ ಡಬಲು ಎ ಸಿ ಇಲ್ಲದ ಬಸ್ಸಿನಲ್ಲಿ ನೂರು ರೂಪಾಯಿ ಅಂತಂದರೆ ಎ ಸಿ ಇರುವಂಥ ಬಸ್ಸಿನಲ್ಲಿ ಎರಡು ನೂರು ರೂಪಾಯಿ ಇರತ್ತೆ. ಈ ರೀತಿಯಾಗಿ ಮಾಡಲಾಗಿದೆ. ಐವತ್ತೊಂದರಿಂದ ಐವತ್ತೈದು ಹಂತವರೆಗೆ ನಾನ್ ಎ ಸಿ ಬಸ್ಸುಗಳಿಗೆ ನಲವತ್ನಾಲ್ಕು ರೂಪಾಯಿ ಇದ್ದರೆ ಎ ಸಿ ಬಸ್ಸಿನಲ್ಲಿ ಐವತ್ತೈದು ರೂಪಾಯಿ ದರವನ್ನು ನಿಗದಿಪಡಿಸಲಾಗಿದೆ. ಸಾಕು ಪ್ರಾಣಿಗಳು ಉಚಿತವಾಗಿ ಪ್ರಯಾಣಿಸಲು ಅನುಮತಿ ಇಲ್ಲ. ನಾಯಿ ಒಬ್ಬ ವಯಸ್ಕರ ಪ್ರಯಾಣನಂತೆ ಪರಿಗಣಿಸಿ ದರ ವಿಧಿಸಿದರೆ ಮೂಲ ನಾಯಿ ಮರಿ ಮತ್ತು ಬೆಕ್ಕು ಪಂಜರದಲ್ಲಿರುವ ಪಕ್ಷಿಗೆ ಬಹಳದ ದರವನ್ನು ವಿಧಿಸಲಾಗುತ್ತದೆ. ರೇಷ್ಮೆ ಗೂಡುಗಳು ಪ್ರತಿ ಐದು ಕೆ ಜಿಗಳಿಗೆ ಒಂದು ಯೂನಿಟ್ದಂತೆ ಪರಿಗಣಿಸಲಾಗುತ್ತದೆ. ಇದೆಲ್ಲ ಸರ್ಕಾರದಿಂದ ರಿಲೀಸ್ ಮಾಡಿದ್ದಾರೆ. ನಿಮ್ಗೆ ಯಾವುದೇ ರೀತಿಯಾಗಿ ಗೊಳಪುರ ಅಂತ ತಿಳಿಸ್ಕೊಡ್ತಾ ಇಲ್ಲ. ನೋಟಿಸ್ ಬಂದಿದ್ರೆ ನೋಡಿ, ಅದರ ಪ್ರಕಾರ ತಿಳಿಸ್ಕೊಡ್ತಾ ಇರೋದು. ಈ ರೀತಿಯ ನಿಮಗೆ ದರವನ್ನು ಫಿಕ್ಸ್ ಮಾಡಿದ್ದಾರೆ. ಇನ್ಮೇಲೆ ನಾಯಿಗಳು, ಬೆಕ್ಕುಗಳು, ನರಿಗಳು, ಹಂದಿಗಳು ಎಲ್ಲವನ್ನು ಬಸ್ಸಿನಲ್ಲಿ ತೆಗೆದುಕೊಂಡು ಹೋಗ್ಬೋದು, ಅದನ್ನೇ ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ರೇಟ್ ಫಿಕ್ಸ್ ಇರತ್ತೆ, ಅಲ್ಲಿ ನೀವು ಮಾತಾಡಿ ಆ ಒಂದು ರೇಟ್ ಮೇಲೆ ತೆಗೆದುಕೊಂಡು ಹೋಗ್ಬೋದು. ಇದನ್ನೇ ತಿಳಿಸ್ಕೊಟ್ಟಿದ್ದಾರೆ. ಸರ್ಕಾರಿ ಬಸ್ಸಿಗೆ ಇರುವಂತ ಈಗ ಗುಡ್ ನ್ಯೂಸ್ ಆಗಿರತ್ತೆ ಇದೊಂದು ಜನರಿಗೆ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತಿ. ಏನೇ ಡೌಟ್ ಇತ್ತಂದ್ರೆ comment ನ ತಿಳಿಸಿ.